ಬಸವಣ್ಣವ್ರು ಹೇಳ್ತಾರೆ ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗ ಬಳಗವನೆಲ್ಲವನ್ನೂ ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ಕರೆಯದೆ ತನ್ನ ಕುಲವನ್ನೆಲ್ಲವನ್ನೂ ಅಂತ ಹಂಚ್ಕೊಂಡು ತಿನ್ಬೋದಲ್ಲ ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನಾವೆಲ್ಲರೂ ಒಟ್ಟಿಗೆ ಬದುಕಬೇಕಾಗಿರೋರು ಇಲ್ಲಿ ಇಡೀ ಜಗತ್ತಲ್ಲಿ ಯಾವುದೇ ದೇಶಕ್ಕೋಗಿ ಯಾವುದೇ ಮೂಲೆಗೋಗಿ ಎಲ್ಲಾ ದೇಶದಲ್ಲೂ ಎಲ್ಲಾ ರಾಜ್ಯದಲ್ಲೂ ಎಲ್ಲಾ ಥರದ ಜನ ಎಲ್ಲಾ ಜನಗಳು ಇರ್ತಾರೆ ನಾವೆಲ್ಲರೂ ಒಬ್ರಿಗೊಬ್ರಿಗೆ ಅರ್ಥ ಮಾಡಿಕೊಂಡು ಒಟ್ಟಿಗೆ ನಡೆದ್ರೆ ಮಾತ್ರ ಇವತ್ತು ತುಂಬಾ ಚೆನ್ನಾಗಿ ನಾವು ಬದುಕಕ್ಕಾಗೋದು ರಾಮರ ಒಂದು ವಚನ ಇದು ತುಂಬಾ ಇಂಪಾರ್ಟೆಂಟ್ ವೇಷದಲ್ಲಿ ಭಕ್ತನಾದಡೇನೋ ವೇಷದಲ್ಲಿ ಮಹೇಶನಾದಡೇನೋ ಗುಣವಿಲ್ಲದನ್ನಕ್ಕರ ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲಿಸಿದ್ದ ಮಲ್ಲಿಕಾರ್ಜುನ ಅಂತ ವೇಷದಿಂದ ಭಕ್ತನಾಗಲ್ಲ ವೇಷದಿಂದ ದೇವರಾಗಲ್ಲ ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ ಹಾಲ್ಗೂ ಮಜ್ಜಿಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ ಆದ್ರೆ ರುಚಿಯಿಂದ ಮಾತ್ರ ಗೊತ್ತಾಗದು ಹಾಲು ಯಾವುದು ಮಜ್ಗೆ ಯಾವುದು ಇನ್ನೊಂದು ಯಾವುದು ಅಂತ ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬಾ ಇಂಪಾರ್ಟೆಂಟ್ ರುಚಿ ಇಂಪಾರ್ಟೆಂಟ್ ಯಾವಾಗ್ಲೂ ಅಷ್ಟೇ ನಾವು ವೇಷ ನೋಡಿ ನಂಬೋದು ಇನ್ನೇನೋ ನೋಡಿ ನಂಬೋದಕ್ಕಿನ್ನ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ ಬೆಳೆಸ್ಕೋಬೇಕು ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು ಪ್ರತಿಯೊಂದನ್ನು ಕೇಳಬೇಕು ನಾವು ಇವರು ಡಾಲಿ ಧನಂಜಯ ಎಂಬ ಹೆಸರಿನಿಂದ ಫೇಮಸ್ ಆಗಿರುವ ನಟ ಆದರೆ ನಾಗಾಭರಣ ನಿರ್ದೇಶನದ ಅಲ್ಲಮ ಚಿತ್ರದಲ್ಲಿ ನಿರಂಜನ ಮೂರ್ತಿ ಅಲ್ಲಮ ಪ್ರಭುವಿನ ಚರಿತ್ರವನ್ನು ಧನಂಜಯರವರು ಅತ್ಯುತ್ತಮವಾಗಿ ನಿರ್ವಹಿಸಿದ್ದಾರೆ ಆ ಕಾರಣ ಅವರನ್ನು ಡಾಲಿ ಧನಂಜಯ ಅಲ್ಲವೇ ಅಲ್ಲ ನಾವು ಅಲ್ಲಮ ಧನಂಜಯ ಎಂದು ಗುರುತಿಸುತ್ತೇವೆ ಹಣ್ಣು ಮಾಗಿದ ಮೇಲೆ ತೊಟ್ಟಿನಿಂದ ಕಳಚಿ ಬೀಳಲೇಬೇಕಲ್ಲವೇ ಕಾರ್ಯ ಸಾಗಿದ ಬಳಿಕ ಇವೆಟ್ಟು ಹಾಳಾಗುವುದು ಕಲ್ಯಾಣ ಮದುವೆ ಮನೆ ಮಸಳವಾಗುವುದು ತೋರಿಕೆಯ ಧೂಂಬರಾಟಾತಿ ಆಗುವುದು ಹೇಳುವವರು ನಿಜವಾದ ಗುರುವಾಗಿ ಹೇಳಲು ಒರಿಯರು ಕೇಳುವವರು ಗುರುವಾಗಲೆಂದು ಕೇಳರು ವಿಚಾರ ಪ್ರಚಾರ ಆಚಾರ ಇವೆಲ್ಲವೂ ನಿಜವಾಗದೆ ಪರಿಣಟನೆಯಾಗಿ ಸಮರತಿಯಾಗದೆ ವಿಪರೀತವಾಗಿ ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆತುಂಬುತ್ತದೆ ಎದೆ ಹತ್ತಿ ಕೊರಳು ಬತ್ತಿ ಶಿವಾಚಾರದ ಅಭಿಮಾನ ಮೇರೆ ಮೀರಿ ಪಿಚ್ಚಳನ ಪ್ರಾಣಕ್ಕೆ ಅನ್ಯತಾ ಆಚರಿಸುವವರು ಭ್ರಷ್ಟರಾಗುವರು ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು ಅವಿಚಾರ ಕರ್ಮಠತೆಗೆ ಗೋಪುರ ಕಟ್ಟುವರು ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನು ತಮ್ಮ ತುಳಿತಕ್ಕೆ ತೊತ್ತು ಮಾಡಿಕೊಂಡು ಅಧಿಕಾರದ ಗದ್ದುಗೆ ಮಾಡಿಕೊಂಡು ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು ಗುರುಗಳ ಎಂಜಲೆ ವೇದ ಬಿಂದುವೆಂದು ರಾಜರ ತಲೆಯೇ ವಜ್ರವೈೂರ್ಯವೆಂದು ಜನತೆಯ ಬುದ್ಧಿ ಬರಿಮಣ್ಣೆಂದು ಸರ್ವನಾಶವಾಗುವುದು ವ್ಯವಧಾನ ಉಳಿಯಿತು ಇನ್ನೂ ಇಲ್ಲಿ ನಿಲ್ಲಬಾರದು ಬಸವಣ್ಣ ನಡೆ ನೀನು ಕಪ್ಪಡಿಯ ಸಂಘ ಎನಲ್ಲಿಗೆ ಆದರೆ ಅಪ್ಪಣ್ಣ ಚನ್ನಬಸವ ಗೊಗ್ಗವಿ ಸಿದ್ದರಾಮ ಇನ್ನುಳಿದವರೆಲ್ಲರೂ ನಿರ್ವಯಲ ಸಮಾಧಿಯಲ್ಲಿ ನಿಜವನ್ನು ಐದಿರಿ ತೆರಳುವೆನು ನಡೆ ನಡೆ ಶಾಲಿ ಧನಂಜಯರವರು ಬರಹಗಾರರು ನಿರ್ಮಾಪಕರು ಅತ್ಯದ್ಭುತವಾದಂತಹ ನಟರು ಹಲವಾರು ಪ್ರಶಸ್ತಿಯನ್ನ ವಿಜೇತರಾಗಿದ್ದಂಥವರು ಮತ್ತು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ಅಭಿನಯಿಸಿ ನಮ್ಮ ಸಮಾಜದ ಹೆಮ್ಮೆ ಇದ್ದಂಥವರು ನಮ್ಮ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಕೂಡ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸೋಣ ಎಲ್ರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ವೇದಿಕೆ ಮೇಲಿರುವಂತಹ ಗುರುಗಳಿಗೆ ಎಲ್ಲ ನಾಯಕರುಗಳಿಗೆ ಹಿರಿಯರಿಗೆ ನನ್ನ ನಮಸ್ಕಾರಗಳು ಎಲ್ರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯ ದೊಡ್ಡವರೆಲ್ಲರೂ ತುಂಬ ಮಾತಾಡಿದ್ದಾರೆ ನನಗೆ ಖಂಡಿತ ಏನು ಮಾತಾಡಬೇಕು ಏನು ಹೇಳಬೇಕು ಗೊತ್ತಿಲ್ಲ ಯಾಕೆಂದರೆ ಈ ಥರದ ಫಂಕ್ಷನ್ ಬಂದಾಗೆಲ್ಲ ರೆಗ್ಯುಲರಾಗಿ ಹೇಳ್ತಾ ಇರ್ತೀನಿ ಅಂದರೆ ಬೇರೆ ಕಡೆ ನಮ್ಮ ಹುಡುಗರು ಇರ್ತಾರೆ ಸಿನಿಮಾ ಡೈಲಾಗ್ಗಳು ಹೇಳಿ ಹೊರಟೋಗ್ತೀವಿ ಅಂತ ಬಟ್ ಹಿಂಗೆ ಬಂದಾಗ ತುಂಬ ಜನ ದೊಡ್ಡವರು ಇರ್ತೀರಿ ಎಲ್ಲರ ಸೊ ವಿಚಾರಗಳು ಏನು ಮಾತಾಡಬೇಕು ಅಂತ ಅಷ್ಟು ಗೊತ್ತಾಗಲ್ಲ ಆದರೆ ಸಿದ್ದರಾಮೇಶ್ವರ ಜಯಂತಿ ಅಂದರೆ ಒಂದಿಷ್ಟು ನಮ್ಮ ಶರಣ ಸಂಸ್ಕೃತಿ ಬಗ್ಗೆ ವಚನಗಳ ಬಗ್ಗೆ ಮಾತಾಡ್ಬೋದು ಇಡೀ ಜಗತ್ತಿಗೆ ತುಂಬ ಪ್ರೀತಿಯಿಂದ ತುಂಬ ಅದ್ಭುತವಾಗಿ ಶರಣು ಬನ್ನಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ತಲೆಬಾಗ್ಸಿನಿ ಕೂಡ ಅದ್ಭುತವಾಗಿ ಎಲ್ಲರನ್ನು ವೆಲ್ಕಮ್ ಮಾಡಿಕೊಂಡು ತಪ್ಪಿಕೊಂಡು ಬದುಕ್ಬೋದು ಅಂತ ಎಲ್ಲರೂ ತುಂಬ ಚೆನ್ನಾಗಿ ಒಟ್ಟಿಗೆ ಇಡೀ ವಿಶ್ವನೇ ನಾವೆಲ್ಲ ಒಂದು ಕುಟುಂಬ ಅನ್ನೋ ಥರ ನಾವೆಲ್ಲ ಬದುಕ್ಬೋದು ಅಂತ ತುಂಬ ದೊಡ್ಡ ಎಕ್ಸಾಂಪಲ್ ಸೆಟ್ ಮಾಡಿದ್ದು ನಮ್ಮ ಶರಣ ಸಂಸ್ಕೃತಿ ಇಲ್ಲಿ ಯಾರು ಯಾರು ಮೇಲಲ್ಲ ಯಾರು ಕೀಳಲ್ಲ ಎಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಅನ್ನೋದನ್ನು ಹೇಳ್ಕೊಟ್ಟಿದ್ದು ಶರಣ ಸಂಸ್ಕೃತಿ ಹೆಣ್ಣು ನಮಗಿಂತ ಕೀಳಲ್ಲ ಹೆಣ್ಣು ಬರೀ ಮನೆ ಒಳಗಿರೋಕೆ ಅಷ್ಟೇ ಅಲ್ಲ ಹೆಣ್ಣು ನಮ್ಮಷ್ಟೇ ಈಕ್ವಲ್ ಅಂತ ಹೇಳಿಕೊಟ್ಟಿದ್ದು ಶರಣ ಸಂಸ್ಕೃತಿ ಎಷ್ಟು ವಿಚಾರಗಳು ಬೇಕು ಯಾವ ವಿಚಾರಗಳ ಬಗ್ಗೆ ಬೇಕು ಅಂದ್ರೂ ಅಂದರೆ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ಎಲ್ಲ ನಮ್ಮ ವಚನಗಳೆಲ್ಲ ಇದೆ ಬಸವಣ್ಣವ್ರು ಹೇಳ್ತಾರೆ ಒಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗ ಬಳಗವನೆಲ್ಲವನ್ನೂ ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ಕರೆಯೋದೆ ತನ್ನ ಕುಲವನೆಲ್ಲವನ್ನೂ ಅಂತ ಹಂಚ್ಕೊಂಡು ತಿನ್ಬೋದಲ್ಲ ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನಾವೆಲ್ಲರೂ ಒಟ್ಟಿಗೆ ಬದುಕಬೇಕಾಗಿರೋರು ಇಲ್ಲಿ ಇಡೀ ಜಗತ್ತಲ್ಲಿ ಯಾವುದೇ ದೇಶಕ್ಕೋಗಿ ಯಾವುದೇ ಮೂಲೆಗೋಗಿ ಎಲ್ಲ ದೇಶದಲ್ಲೂ ಎಲ್ಲ ರಾಜ್ಯದಲ್ಲೂ ಎಲ್ಲ ಥರದ ಜನ ಎಲ್ಲ ಜನಗಳು ಇರ್ತಾರೆ ನಾವೆಲ್ಲರೂ ಒಬ್ರಿಗೊಬ್ರಿಗೆ ಅರ್ಥ ಮಾಡಿಕೊಂಡು ಒಟ್ಟಿಗೆ ನಡೆದ್ರೆ ಮಾತ್ರ ಇವತ್ತು ತುಂಬ ಚೆನ್ನಾಗಿ ನಾವು ಬದುಕಕ್ಕಾಗೋದು ಅದನ್ನೆಲ್ಲ ವಚನ ಸಾಹಿತ್ಯದಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಆಮೇಲೆ ತ ಇವರು ನಾವು ದೊಡ್ಡವನು ಇನ್ನೊಬ್ಬ ಸಣ್ಣವನು ಅಲ್ಲಮ್ಮ ಪ್ರಭುಗಳು ತುಂಬಾ ಚೆನ್ನಾಗಿ ಹೇಳ್ತಾರೆ ನಾನು ಘನವೆಂಬ ಹಿರಿಯರುಂಟೆ ಹಿರಿ ಕಿರಿದೆಂಬ ಶಬ್ದ ಒಡಗಿದರೆ ಆತನೇ ನಿಜ ಶರಣ ಗುಹೇಶ್ವರ ಅಂತ ಎಲ್ಲಿ ನಾನು ಮೇಲೆ ನಾನು ದೊಡ್ಡವನು ಇನ್ನೊಬ್ಬ ಚಿಕ್ಕವನು ನಾನು ಇದು ಇನ್ನೊಬ್ಬರು ನನಗಿಂತ ಕೀಳು ಇನ್ನೊಂದು ಜನಾಂಗ ನನಗಿಂತ ಹಾಂ ಹಾಂ ಅದನ್ನ ತೆಗೆದು ಬಿಸಾಕಿದ್ರೆ ಆತ ನಿಜ ಶರಣ ಅಂತ ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ಹಾಗೆ ನಮ್ಮ ಸಿದ್ದರಾಮರ ಒಂದು ವಚನ ಇದು ತುಂಬಾ ಇಂಪಾರ್ಟೆಂಟು ವೇಷದಲ್ಲಿ ಭಕ್ತನಾದಡೇನೋ ವೇಷದಲ್ಲಿ ಮಹೇಶನಾದಡೇನೋ ಗುಣವಿಲ್ಲದನ್ನಕ್ಕರ ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ವೇಷದಿಂದ ಭಕ್ತನಾಗಲ್ಲ ವೇಷದಿಂದ ದೇವರಾಗಲ್ಲ ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ ಹಾಲ್ಗೂ ಮಜ್ಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ ಆದರೆ ರುಚಿಯಿಂದ ಮಾತ್ರ ಗೊತ್ತಾಗೋದು ಹಾಲು ಯಾವುದು ಮಜ್ಜಿಗೆ ಯಾವುದು ಇನ್ನೊಂದು ಯಾವುದು ಅಂತ ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬ ಇಂಪಾರ್ಟೆಂಟ್ ರುಚಿ ಇಂಪಾರ್ಟೆಂಟು ಯಾವಾಗ್ಲೂ ಅಷ್ಟೆ ನಾವು ವೇಷ ನೋಡಿ ನಂಬೋದು ಇನ್ನೇನನ್ನೋ ನೋಡಿ ನಂಬೋದಕ್ಕಿನ್ನ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಬೆಳೆಸ್ಕೋಬೇಕು ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು ಪ್ರತಿಯೊಂದನ್ನು ಕೇಳಬೇಕು ನಾವು ಬರ್ತೀವಿ ಇಲ್ಲಿ ಸಾವಿರ ಜನ ಸಾವಿರ ಹೇಳ್ತೀವಿ ಎಲ್ಲದನ್ನು ಹೇಳೋಗ್ತೀವಿ ಆದರೆ ಅಲ್ಟಿಮೇಟ್ಲಿ ನಮಗೇನು ಬೇಕು ನಮ್ಮ ಬದುಕಿಗೆ ಏನು ಬೇಕು ನಮ್ಮ ಬದುಕನ್ನು ನಾವು ಹೆಂಗೆ ಕಟ್ಕೋಬೇಕು ಏನು ಮಾಡಬೇಕು ಅದೆಲ್ಲದಕ್ಕೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲ ಧರ್ಮಗಳಲ್ಲೂ ಆನ್ಸರ್ ಇದೆ ಅದರಲ್ಲಿ ಶರಣ ಧರ್ಮದಲ್ಲಿ ಸಾಕಷ್ಟು ಆನ್ಸರ್ಗಳಿದೆ ನಾವು ಆಚರಣೆ ಮಾಡ್ತೀವಿ ಅದಾದಮೇಲೆ ಮತ್ತೆ ದಾಸೋಹ ಮುಗಿಸ್ತೀವಿ ಮತ್ತೆ ಮನೆಗೆ ಹೋಗಿ ಮತ್ತೆ ಎಲ್ಲ ಮರ್ತು ಬಿಡ್ತೀವಿ ಆ್ಯಂಡ್ ಅಲ್ಟಿಮೇಟ್ಲಿ ಎಲ್ಲರೂ ಮನುಷ್ಯರೇ ನಾವು ನಾವು ಎಲ್ಲರೂ ತಪ್ಪುಗಳು ಮಾಡೋಕ್ಕೇ ಸಾಧ್ಯ ತಪ್ಪು ಮಾಡ್ದೆ ಯಾರೂ ಇರಕ್ಕೆ ಸಾಧ್ಯ ಇಲ್ಲ ಯಾರೂ ದೇವರಾಗಲ್ಲ ಬಟ್ ಆ ತಪ್ಪುಗಳು ಮಾಡಿದಾಗ ಅದಕ್ಕೊಂದು ರಿಯಲೈಸೇಷನ್ ಅಂತ ಇರುತ್ತೆ ಇನ್ನೊಂದೇನೋ ವಿಷಯಗಳು ಇರುತ್ತೆ ಅದನ್ನ ರಿಯಲೈಸ್ ಮಾಡಿಕೊಂಡು ಮತ್ತೆ ಮುಂದಕ್ಕೆ ನಡೆಯೋಕ್ಕೆ ಸಾಕಷ್ಟು ವಿಚಾರಗಳು ನಮ್ಮಲ್ಲಿ ಇದೆ ಎಕ್ಸಾಂಪಲ್ಗಳಿದೆ ಎಲ್ಲ ವಚನಕಾರರ ಎಕ್ಸಾಂಪಲ್ ಅದೆಲ್ಲದನ್ನು ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಸಿದ್ದರಾಮರ್ ಒಂದು ಒಳ್ಳೆ ವಚನ ಹೇಳ್ತಾರೆ ಹೆಣ್ಣು ಮಾಯೆ ಎಲ್ಲ ಹೆಣ್ಣು ರಕ್ಕಸಿ ಎಲ್ಲ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸೊ ತಾಯಿಯ ರೂಪದಲ್ಲಿ ಅಕ್ಕ ತಂಗಿಯರ ರೂಪದಲ್ಲಿ ಫ್ರೆಂಡ್ಸ್ ರೂಪದಲ್ಲಿ ಎಲ್ಲ ರೂಪದಲ್ಲೂ ಹೆಣ್ಣುಮಕ್ಳು ನಮ್ಮನ್ನು ತುಂಬ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ ಹಾಗಾಗಿ ಹಂಗೆ ನಿಮ್ಗೆಲ್ರಿಗೂ ಅದನ್ನೇ ಸಜೆಸ್ಟ್ ಮಾಡ್ತೀನಿ ಬದುಕು ಕಟ್ಕೊಳ್ಳಿ ಬದುಕು ಕಟ್ಕೊಳ್ಳಿ ದುಡಿರಿ ಕನ್ಸುಗಳು ಕಾಣಿ ಗುರಿ ಇಟ್ಕೊಳ್ಳಿ ಬೆಳೀರಿ ಬಡವ್ರ ಮಕ್ಕಳು ಬೆಳೀಬೇಕು ಬೆಳೀರಿ ಸಕ್ಕತ್ತಾಗಿ ಬೆಳೀರಿ ಆ ನಿಮ್ಮ ಬದುಕನ್ನು ಅದ್ಭುತವಾಗಿ ಮಾಡ್ಕೊಳ್ಳಕ್ಕೆ ಏನು ಬೇಕು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅದೆಲ್ಲದನ್ನೂ ಮಾಡಿ ಆದಷ್ಟು ಅವರು ಹೇಳ್ದಂಗೆ ದೇಶಕ್ಕೆ ಈ ಮಣ್ಣಿಗೆ ಎಲ್ಲದಕ್ಕೂ ಕಾಂಟ್ರಿಬ್ಯೂಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಸಂಗಮೇವಾ